ನಮ್ಮ ಮನೆ ಅಲ್ಲಿರೋದು, ಇಲ್ಲೊಂದು ಮನೆ ಕೆಲಸ ನಡೀತಾ ಇದೆ. ಈ ಆಂಟಿ ನನಗೆ ತುಂಬ ಹಳೆ ಪರಿಚಯ. ಹಾಂ,
ಪಾಪ ನಮ್ಮ ಜೊತೆ ಎಲ್ಲ ಕೆಲಸ ಕಷ್ಟಪಟ್ಟು ಅಯ್ಯೋ ಕೊಯ್ಯೆಲ್ಲ ಗುಳೆ ಆಂಟಿ ಹೆಂಗೆ ಕೆಲಸ ಮಾಡೋದಂಟಿ ಅಂತಿದ್ಲು, ಹೇಳ್ಕೊಟ್ಟು ಪಾಪ.
ಎಲ್ಲಿ ಹೋಗಿದ್ವಿ ಹೇಳಿ ಕೆಲಸಕ್ಕೆ ನಾವು? ನೀವು ಬನ್ನಿ, ಪರವಾಗಿಲ್ಲ.
ನಾವು ಗುಗ್ಗ ಗುಗ್ಗ ಗುಗ್ಗ
ಹಾಂ, ಗುಬ್ಬಿಗ ಒಂದು, ಮತ್ತೆ ಕೊಪ್ಪ ಹೋಗಿದ್ವಲ್ಲ,
ಕೊಪ್ಪ. ಹಾಂ, ಇದು ಎಂಥದ ಅಲ್ಲ ಸಾಜ ಇವು ಸೊ ಎಂತ ಎಂತ ಮರ್ತೆ ಹೋತಲ್ಲ, ಜೋಯಿ ಮೇಸ್ತ್ರಿ.
ರಾಜೀವ್ ಮೇಸ್ತ್ರಿನಾ? ಯಾರೋ ಮೇಸ್ತ್ರಿ ಜೊತೆ, ಜೈ ಮೇಸ್ತ್ರಿ, ಕರೆಕ್ಟ್.
ಹಾಂ,
ನಾನೊಂದು ಎಂಟನೇ ಕ್ಲಾಸಲ್ಲಿ ಇದ್ದೆ. ಎಂಟು ಪಾಸಾಗಿ ನೆಕ್ಸ್ಟ್ ಓದಬೇಕಲ್ಲ, ದುಡ್ಡು ಮಾಡಬೇಕಿತ್ತಲ್ಲ,
ಅದೇ. ಹ್ಞೂ, ಓದಕ್ಕಾಗಿ ಮತ್ತು ದುಡ್ಡಿಲ್ಲ ಅಂತಲೇ ಬಂದಿರೋದು.
ಬಂದಿದ್ದು ಆಯಿತಾ.
ಅದೇ ದುಡ್ಡಿಲ್ಲ ಓದಬೇಕು ಅಂತ ಹೇಳಿ.
ಏ ನಾನು ಇವ್ರ ಜೊತೆ ಗಾರೆ ಕೆಲಸಕ್ಕೆ ಹೋಗ್ತಾ ಇದ್ದೆ, ಸ್ವಲ್ಪ ದಿನ ಹೋಗಿದ್ದೆ. ಇವರು ನೆನಪಿಟ್ಕೊಂಡಿದ್ದಾರೆ ನೋಡಿ. Thanks aunty.
ಹಾಂ ಅದೇ
ನೋಡಿ ಅವತ್ತು ಕಷ್ಟಪಟ್ಟಿದ್ದಕ್ಕೆ ಆಮೇಲೆ ಉಡುಪಿಗೆ ಹೋಗಿ ಎಲ್ಲ ಓದಿ ಇವಾಗ ಬೇರೆಯವರಿಗೆ ಓದಿಸ್ತಾ ಇದ್ದೀನಿ.
ಓದಕ್ಕೆ ದುಡ್ಡಿಲ್ಲ ಅಂತಲೇ ನೀವು ಬಂದಿದ್ದು ಪಾಪ ಅಲ್ಲ.
ಹೌದು, ಹ್ಞೂ,
ಆಂಟಿ ನಾನು ಓದಬೇಕು, ನಾನು ಓದಬೇಕು, ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ನಿಲ್ಲಬೇಕು ಅನ್ನೋದೊಂದೇ ಹಠ.
ಹೌದು
ಪಾಪ ಅವರು ಜೋಯಿ ಮೇಸ್ತ್ರಿ ಹೇಳೋದು, ಅಯ್ಯೋ ಓದೋ ಹುಡುಗಿ ಇಲ್ಲ ಬಾ ನಿನ್ನ ಕೆಲ್ಸಕ್ಕೆ, ಹೆಂಗಾರ ಬಾ, ಕೆಲಸ ಆಗದಿರ ಪರವಾಗಿಲ್ಲ ಬಾ ಬಾ ಅನ್ನೋರು ಪಾಪ.
ಹೌದು, ಅವ್ರು ತುಂಬ ಹೆಲ್ಪ್ ಮಾಡಿದರು.
ಹ್ಞೂ ಅದೇ.
ಆ್ಯಕ್ಚುಲಿ ಚಿಕ್ಕ ಮಕ್ಕಳಿಗೆಲ್ಲ ಸೇರಿಸ್ಕೊಳ್ಳಲ್ಲ, ಬಟ್ ಅವ್ರು ನಿಂಗೆ ಎಷ್ಟಾಗುತ್ತೆ ಅಷ್ಟು ಮಾಡು ಅಂತಲೇ ನಾನು ಅವ್ರನ್ನ ಮರೆಯಲ್ಲ.
ಹಾಂ ಅದೇ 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 ಅದೇ.
ಜೋಯಿ ಮೇಸ್ತ್ರಿ ಅಂಕಲ್ ಇದ್ದಾರಲ್ಲ, ಅವ್ರು ಎಲ್ಲಿ ಸಿಕ್ಕಿದ್ರು ಮಾತಾಡಿಸ್ತೀನಿ ನಿಜವಾಗ್ಲೂ. ತುಂಬ ಜನ ಏನು ಗೊತ್ತಾ ನಂಬಲ್ಲ, ಏ ಸುಮ್ಮನೆ ಹೇಳೋದು ಇವಳು ಅಂತ.
ಹಾಂ
ಹಾಂ, ಇವರೆಲ್ಲ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಆಯಿತಾ. ಚಿಕ್ಕ ಹುಡುಗಿ ಜಾಸ್ತಿ ಗಾರೆ ಹಾಕಿ ಕೊಡ್ತಿರ್ಲಿಲ್ಲ, ಎಷ್ಟಾಗುತ್ತೆ ಅಷ್ಟೇ ಕೊಡ್ತಾಯಿದ್ರು.
ಮೂರು ಇಟ್ಕೆ ಹೊರೋದು ನಾನು, ಸಾಕು ಸಾಕು ಹೋಗು ಹೋಗು ಅಂತ ಏಳು ಏಳು ಇಟ್ಕೆ ನಾವು ಹೊರೋದು
ಹೌದು ಹೌದೌದು ಹೌದು.
ಪಾಪ.
ಸೊ ಹಾಗೆಲ್ಲ ಕತೆ. Thanks aunty share ಮಾಡ್ಕೊಂಡಿದ್ದಕ್ಕೆ. ಇವಳು ಇವಳು ಸುಮ್ಮನೆ ಕುರದ.
ಸುಮ್ಮನೆ ಕೂತಿದ್ದಾಳೆ ಗೊತ್ತಾ? ಅವಳು ಮಾಸೂಮ್ ಅಂತಿದ್ದೆಲ್ಲ ನೀನೇ ಅವಳಿಗೆ.
ಹೌದೌದು, ಮಾಸೂಮ್ ಅವಳು.
ಮಾಸೂಮ್ ಬಚ್ಚಿಕತ್ತೀನಿ ಮಾಸೂಮ್ ಅಂತಿದ್ಲು.
ಹೌದು, ಇಡೀ ಪ್ರಪಂಚದಲ್ಲಿ ಅವಳಷ್ಟು ಒಳ್ಳೆ ಮಗು ಯಾರಿಲ್ಲ, ಯಾರಿಲ್ಲ.
ಹಾಂ, ಯಾರಿಲ್ಲ ಅಲ್ಲ ಚಿನ್ನಿಮ.
ನಾ ಗುಡಿಯ? ಹಾ, ಒಳ್ಳೆ ಮಗು ಅಂತ ಇವಳು. ಎಣ್ಣೆ ಹೋಗಿಲ್ಲ.
ಬಲಿ ಅಲ್ಲ, ಇಲ್ಲ, ತಲೆ ಸ್ನಾನ ಮಾಡಿಲ್ಲ, ಸಾಕು.
ಹಾ, ಒಳ್ಳೆ ಮಗು ಅಂತ ಇವಳು,
ದಿನ ತಲೆ ಸ್ನಾನ ಮಾಡ್ತಾ ಇದ್ದಾಳೆ. ಒಳ್ಳೆ ಮಗುನೇ,
ಒಳ್ಳೆ ಮಗು ಇವಳು, ಒಳ್ಳೆ ಮಗು.
ಒಳ್ಳೆ ಮಗು. ಇದು ಬಂಗಾರ, ಇದು ಬಂಗಾರ, ಇದು ಬಂಗಾರ.
ಹ್ಮ್
ಗುಡ್ ಗರ್ಲ್ ಕಿ ಬ್ಯಾಡ್ ಗರ್ಲ್ ಗುಡಿಯಾ? ತು ಗುಡ್ ಗರ್ಲ್ ಕಿ ಬ್ಯಾಡ್ ಗರ್ಲ್? ಬ್ಯಾಡ್ ಅವಳು ಬ್ಯಾಡ್ ಗರ್ಲ್ ಅಂತೆ.
ಹಾ, ನೋಡ್ದಾ?
I am a bad girl. Yes. ಹಾ, ಚಟಪಟ ಚಟಪಟ.
ಯಾಕೆ ಬೇಡ ಅಜ್ಜಿ ಹತ್ರ ಜಗಳ ಮಾಡೋದು ನೋಡಿ ಇವಳು.
ದೇಮಾ
ಹಾ, ಕೊಡಲ್ಲ ಅಜ್ಜಿ, ಹಂಗೆಲ್ಲ ಮಾಡಬಾರ್ದು ಗುಡಿಯಾ.
ದೇಮಾ
ಗುಡಿಯಾ, ಅಜ್ಜಿ ಮಲಗ್ಲಿ ಗುಡಿಯಾ, ಪಾಪ.
ಹೋಗು.
ನೋಡು,
ಅಟ್ಟೆ ಮಟ್ಟೆ ಗುಂಪು.
ಅದ್ ನೋಡು.
ನಿನ್ ಚಾಡಿ.
ಹೋಗ್.
ನೋಡು, ಅವಳು ಮಾತಾಡಲ್ಲ ಅಂತೆ ನಿನ್ನ ಹತ್ರ. ನೋಡಿ, ನೀವು ಹಿಂದೆನೆ ಬರ್ತಿದ್ದಾಳೆ. ಗುಡಿಯಾ, ಬೇಗ ಬಾ, ಬೇಗ ಬಾ, ಮಳೆ ಬರ್ತಿದೆ, ಮಳೆ ಮಳೆ ಬರ್ತಿದೆ, ಬಾ. ಅದು ಹಪ್ಪಳ ಹಿಡ್ಕೊಂಡು ಹೋಗು, ಬಾ ಬಾ. ಹಾ, ಹಪ್ಪಳ ಬರ್ತಿದೆ, ಹಪ್ಪಳ ಅಂತಿದ್ದೀನಿ, ಮಳೆ ಬರ್ತಿದೆ, ಬಾ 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 ಬಾ. ನೋಡು, ಮಳೆ ಬರ್ತಿದೆ,
ಅಚ್ಚು ಹೆಂಗಿದೆ?
ಗುಡುಗು ಗುಡುಗು ಬರ್ತಿದೆ, ಮಳೆ ಬರುತ್ತೀಗ.
ನೋಡಿ,
ಮಳೆ ಅಂದ್ರೆ ಗೊತ್ತಾ ನಿಂಗೆ ಏನಂತ?
ಬಾರಿಶ್ ಬೋಲ ಬೇಟ, ಬಾರಿಶ್. ಏನ್ ಗೊತ್ತಾ, ಹಸಿ ಹಪ್ಪಳ ತಿಂದ್ಲು ಈಗ.
ಎಲ್ಲಿಗೆ ಹೋಗ್ತಿದ್ಯಾ? ಹಾ, ಕೊಡ್ತಿದ್ದಾಳೆ. ಅಯ್ಯೋ ಅಮ್ಮ, ಕೈ ಕೈ ಅಲ್ಲ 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 ಬಾ ಬಾ.
ಕುತೀನಿ.
ಹಾ, ಕೊಡ್ತೀಯಾ? ಹಾ, ಬಾ. ಆಯ್ತು, ಅದು ನಾಯಿ ತಿನ್ನುತ್ತೆ. ಬಾ ಬಾ ಬಾ, ಮಳೆ ಬರುತ್ತೆ, ಬಾ ಬಾ ಬಾ, ಒಳಗೆ ಬಂದ್ಬಿಡು. ಅಬ್ಬಾ, ಆಂಟಿ ಆಂಟಿ ಇಲ್ಲ ಸರ್.
ಏ
I I I I I ನೋಡು, ವಿದ್ಯೆ ಬಾ, ಸುಮ್ಮನೆ ಬಾ, ಸುಮ್ಮನೆ ಬಂದ್ಬಿಡು.
ಇದು ಇದು ಸ್ವಲ್ಪ ಜಾಸ್ತಿ ಆಯ್ತು, ಇದು ಇದು ಸ್ವಲ್ಪ.
ಗುಡಿಯಾ ಆಜಾ, ಅಂದರ್ ಆಜಾ, ಸಚ್ ಮೇ ಗುಡಿಯಾ ನೋ.
ಉಷಣ್ಣ ಉಷಣ್ಣ
वो देखो ಉಷಾ ಅಣ್ಣನ, ಅದು ಉಷಾ ಅಣ್ಣ ಅಲ್ಲ, ಅದು ಸುಜ್ಜು ಅಣ್ಣ, ಅದು ಸುಜ್ಜು ಅಣ್ಣ.
ಉಷಾಣ್ಣ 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 ಯಾರಿದು?
ಚಿನ್ನಿಯಮ್ಮ ಬಾ, ಮುಖ ಒರೆಸ್ತೀನಿ ಬಾ. ಮಳೆ ಬರುತ್ತಲ್ಲ, ಅಲ್ಲಿ ಬೋಲ್ಟು ಒಬ್ನೇ ಇದ್ದಾನಲ್ಲ, ಅದಕ್ಕೆ ಅಣ್ಣ ಮನೆಗೆ ಹೋಗಿದ್ದಾನೆ, ಸರಿನಾ?
ಹ್ಮ್ ಹ್ಮ್
ಸುಜಣ್ಣ.
ಅದೇ ಅಣ್ಣ ಮನೆಗೆ ಹೋದ, ಅಲ್ಲಿ ಮಳೆ ಬರ್ತಾ ಇದೆಯಲ್ಲ, ಬೋಲ್ಟ್ ಒಬ್ನೇ ಇದ್ದಾನಲ್ಲ.
ಶಾಕ್ ಶಾಕ್ ಆಗ್ಬಿಟ್ಟಿದೆ ಅವಳಿಗೆ.
ಏನ್ ಗೊತ್ತಾ, ನೀನ್ ಇಲ್ಲಿ ಬಂದು ಫುಲ್ ಎತ್ತರಕ್ಕೆ ಹೋಗ್ಬಿಟ್ಟಿದೀಯ. ಆ ಏನ್ ಮುದ್ದು, ಫುಲ್ ಎಲ್ಲಾರ್ದು ಮುದ್ದು ಬಂದ್ಬಿಟ್ಟಿದೆ. ಹಾಂ ಹಾಂ ಏನೆಲ್ಲ ಮುದ್ದು ಬಂದ್ಬಿಟ್ಟಿದೆ, ತಲೆ ಮೇಲೆ ಕೂರ್ಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಅದನ್ನ ಎಲ್ಲಿ ಇಳ್ಸೋದೇಳು? ಬೆಂಗಳೂರಿಗೆ ಹೋಗ್ಬಿಟ್ಟು ಇಳ್ಸೋದು. ಮುಖ ತೋರ್ಸಲ್ಲಿ ಶಾಜಂಗೆ ಯಾವ ರೀತಿ ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದೀಯ ಅಂತ. ಹ್ಞೂ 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 ಬೆಂಗಳೂರಿಗೆ ಹೋದ್ಮೇಲೆ ಇಳ್ಸೋದು ಎಲ್ಲ.
ಏನಂತೆ? ಹ್ಮ್.
ಬೆಂಗಳೂರಿಗೆ ಹೋದ್ಮೇಲೆ ಎಲ್ಲ ಇಳಿಸ್ತೀನಿ.
ಹೌದಾ?
ಹೌದು, ಇಲ್ಲಿ ಆಡ್ತಿದ್ಯಲ್ಲ, ಆಡು ಆಡು, ಇನ್ನೂ ಎಷ್ಟು ದಿನ, ಇನ್ನೂ ಒಂದೆರಡು ದಿನ ಆಡು, ಚೆನ್ನಾಗಿ ಆಡು. ಆಮೇಲೆ ಅಲ್ಲಿ ಹೋದ್ಮೇಲೆ ಇಳಿಸ್ತೀನಿ. ಹ್ಞೂ ಬೆಂಗಳೂರಲ್ಲಿ ಇಳಿಸ್ತೀನಿ. ಹ್ಞೂ ಒಂದು ಮಾತು ಕೇಳಲ್ಲ ಇಲ್ಲಿ. ಹಾಂ, ಅಲ್ಲಾದರೆ ನಾವಿಬ್ಬರೇ. ಹ್ಞೂ ಹೋಗಂದ್ರೆ ಹೋಗ್ತಾಳೆ, ಬಾ ಅಂದರೆ ಬರ್ತಾಳೆ, ಕುತ್ಕೊ ಅಂದರೆ ಕುತ್ಕೊಳ್ತಾಳೆ ಅಲ್ಲಿ. ಇಲ್ಲಿ ಏನು, ಇಲ್ಲಿಂದ ಹೋಗ್ತಾಳೆ, ಅಲ್ಲಿಂದ ಬರ್ತಾಳೆ, ಅಲ್ಲಿಂದ ಹೋಗ್ತಾಳೆ, ಇಲ್ಲಿಂದ ಬರ್ತಾಳೆ, round and round, round and round, ಮನೆ ಫುಲ್. ಏನ್ ನಗದು? ಬೈತಾ ಇರೋದು ಕಣೆ ನಾನು ನಿಂಗೆ. ಹೌದಾ ಅಂತೆ. ಹಾಂ, ಬೈತಾ ಇರೋದು ನಾನು ನಿನಗೆ. ಹ್ಞೂ ಹಲ್ಲುಜ್ಜೋ ಟೈಮಲ್ಲಿ ಹಲ್ಲುಜ್ಜ, ಹಲ್ಲುಜ್ಜೋ ಟೈಮಲ್ಲಿ ಹಲ್ಲುಜ್ಜಲ್ಲ, ಈಗ ಹಲ್ಲುಜ್ಜಿಗೆ ನೋಡ್ತಾಳೆ. ಹಾಂ, ಮಲ್ಕೊ ಹಂಗೆ, ನಾನು ಸ್ಟೋರಿ ಗಿರಿ ಏನು ಹೇಳಲ್ಲ.
ಸ್ಟೋರಿ ಹೇಳ್ಬೇಕಾ? ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ, ಆಯ್ತಾ? ರಾಜಂಗೆ ರಾಣಿ ಇದ್ಲಂತೆ. ರಾಣಿಗೆ ಒಂದು ಪುಟ್ಟ ಮಗು ಅಂತೆ. ಹೌದು, ಮಗು ಹೆಸರೇನು ಗೊತ್ತಾ? ಗೊತ್ತಾ ನಿಂಗೆ ಮಗು ಹೆಸರು? ಏನು ಮಗು ಹೆಸರು? ಗುಡ್ಡು ಅಂತ. ಅಯ್ಯಯ್ಯೋ, ಆ ಗುಡ್ಡುಗೆ ಕೊಬ್ಬು ಜಾಸ್ತಿ ಆಗಿ ಹಿಂಗೆ ಸ್ಟೋರಿ ಹೇಳ್ಕೊಂಡು ಹಿಂಗೆ ಮಾಡ್ಕೊಂಡು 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 ಜೋ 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 ಜೋ.
ಇವತ್ತು ಮಳೆ ಬರ್ತಾ ಇದೆ, ಹಾಗಿದ್ರೆ ನಾಳೆ ಗಿಡಕ್ಕೆ ನೀರು ಹಾಕ್ಬೇಕಂತ ಇಲ್ಲ. ನೋಡೋಣ ಎಷ್ಟು ಮಳೆ ಬರುತ್ತೆ ನೋಡೋಣ. ತುಂಬಾ ಜೋರಾಗಿ ಬಂದ್ರೆ ಓಕೆ, ಸ್ವಲ್ಪ ಬಂದು ಹೋಯ್ತು ಅಂದ್ರೆ ಹಾಕೋಣ.
ಮಳೆ ಬಂತು, ಮಳೆ ಬಂತು.
ಮಳೆ ಹೇಗಿದೆ? ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಟಿಂಗ್ ಟಿಂಗ್ ಟಿಂಗ್. ನಾನು ಸ್ಪೆಷಲ್ ಆಗಿ ನಮ್ಮ ವ್ಲಾಗಲ್ಲಿ ನಮ್ಮ ಸರಿಗೆ thanks ಹೇಳಬೇಕು. ಯಾಕಂದರೆ ನಮ್ಮ ಯುವ ಕೆಫೆಗೆ S S L C fail ಆದವರು ಒಂದಷ್ಟು ಜನ ಬಂದಿದ್ದರು. ಅವರೆಲ್ಲ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಸರ್ನ ಪಾತ್ರ ಕೂಡ ಇದೆ.
ಹ್ಮ್ ಖಂಡಿತ, ಏನು ಏನು ಟೆನ್ಷನ್ ಇಲ್ಲ, ಎಲ್ಲ ಪಾಸ್ ಆಗ್ತಾರೆ.
ಎಲ್ಲರೂ ಪಾಸ್ ಆಗ್ತಾರಲ್ಲ ಸರ್? ಆಗಲೇಬೇಕು. ಹೌದು ನಿಜ.
ಹ್ಮ್
ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಮ್ಮೂರು ಹುಡುಗಿ ಪ್ರಣಮ್ಯ ಅಂತ ಒಳ್ಳೆ ಹಾಡು ಹೇಳ್ತಾಳೆ ಆ್ಯಂಡ್ ಕನ್ನಡ ಗ್ರಾಮರ್ ಕ್ಲಾಸ್ ತಗೊಂಡಿದ್ಲು. ಆಮೇಲೆ ಗುರುಕುಲ್ ಅಂತ ಒಂದು ಸ್ಕೂಲ್ ಇದೆ, ಆ ಸ್ಕೂಲವರಂತೂ ತುಂಬಾನೇ ಹೆಲ್ಪ್ ಮಾಡಿದ್ದಾರೆ.
ತುಂಬಾ ಹೆಲ್ಪ್ ನಾನು.
ಸೊ ಆ್ಯಕ್ಚುಲಿ ಇದೆಲ್ಲ ಪ್ರೊಫೆಷ್ನಲ್, ಬಟ್ ಆದರೂ ನಮ್ಮ ವ್ಲಾಗಲ್ಲೂ ಒಳ್ಳೆಯವ್ರ ಬಗ್ಗೆ ಹೇಳೋದ್ರಲ್ಲಿ ತಪ್ಪಿಲ್ಲ. ಒಳ್ಳೆತನ ನಾವು ಆದಷ್ಟು ಸೆಲೆಬ್ರೇಟ್ ಮಾಡಬೇಕು.
ಖಂಡಿತ ಪ್ರಮೋಟ್ ಮಾಡಬೇಕು, ಸೆಲೆಬ್ರೇಟ್ ಮಾಡಬೇಕು.
ಅದೇ ಎಲ್ಲರೂ ಸೇರ್ಬಿಟ್ಟು ಹೆಲ್ಪ್ ಮಾಡಿದ್ದಾರೆ. ಆವಲಹಳ್ಳಿ ಅಂತ ಒಂದು ಕಮ್ಯುನಿಟಿ ಇದೆ, ಪ್ಲೇಸ್ ಇದೆ. ಅಲ್ಲಿ ತುಂಬಾ ಜನ ಮಕ್ಕಳು ಏಯ್ತ್ ನೈನ್ತ್ ಏಯ್ತ್ ನೈನ್ತ್ ಒಂದಷ್ಟು ಜನ ಫೇಲ್ ಆಗಿದ್ದಾರೆ, ಒಂದಷ್ಟು ಜನ ಆಮೇಲೆ ಸ್ಕೂಲಿಗೆ ಹೋಗಿಲ್ಲ. ಬಟ್ ತುಂಬಾ ಚೆನ್ನಾಗಿ ಓದೋರು ಅವರೆಲ್ಲ. ಇವಾಗ ಅವ್ರಿಗೆ ಎಷ್ಟು ಹುಮ್ಮಸ್ಸಿದೆ ಗೊತ್ತಾ, ತುಂಬಾ ಉತ್ಸಾಹ ಇದೆ ಮುಂದೆ ಓದ್ಬೇಕು ಅಂತ. ಕಾಯ್ತಾ ಇದ್ದೀನಿ ನಾನು. ನನ್ನ ರಿಸಲ್ಟಿಗೂ ಇಷ್ಟು ನನಗೆ ಇಲ್ಲ ಎಕ್ಸೈಟ್ಮೆಂಟ್ ಇರಲಿಲ್ಲ ನಿಜವಾಗ್ಲೂ.
ಎಕ್ಸೈಟ್ಮೆಂಟ್ ಇರಲಿಲ್ಲ.
ಈಗ ಅವರು ರಿಸಲ್ಟ್ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಒಂದು ಹುಡುಗಿ ಇದ್ದಾಳೆ, ಮೊನ್ನೆ ಅಷ್ಟೇ ಎಕ್ಸಾಮ್ ಬರೆದಿದ್ಲು, ಪಿ ಯು ಮತ್ತೆ ಫೇಲ್ ಆಗಿದ್ದಾಳೆ. ಈಗ ಅವಳನ್ನು ಮತ್ತೆ ಪಾಸ್ ಮಾಡೋದೇ ನಮ್ಮ ಕೆಲಸ, ಜವಾಬ್ದಾರಿ.
ಹಾ, ಜವಾಬ್ದಾರಿ,
ಸೊ ಅವಳಿಗೋಸ್ಕರ ಈಗ ಕೆಲವೊಂದು ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ.
ಪ್ರಿಪರೇಷನ್.
ಸರ್ ಎಲ್ಲ ನೋಟ್ಸ್ ಕೊಟ್ಬಿಡಿ, ತಗೊಂಡೋಗ್ತೀನಿ ನಾನು.
Okay okay.
ಮಳೆ ಬಂತು, ಮೇಡಮ್ ಅವರು ಬಜ್ಜಿಯ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಬಜ್ಜಿ ಬಜ್ಜಿಯ ತಿನ್ಬೇಕು ನಾನು, ಬಜ್ಜಿಯ.
ಅದೇ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇರೋರಿಗೆಲ್ಲ ಅವರು ಅದು ತಿನ್ನಲೇಬೇಕು, ಆಯಿತಾ?
ಹ್ಞೂ ಅದು ತಿನ್ಬೇಕನ್ಸ್ದಾಗ ಮಾಡ್ಕೊಂಡು ತಿನ್ಬಿಡ್ಬೇಕು, ಕಾಯ್ಕೊಂಡು ಕೂರ್ಬಾರ್ದು.
ಹೌದು. ಆದರೂ ಶೇನಾ, ಆದರೂ ನಾಲ್ಕೈದು ವರ್ಷದಿಂದ ಒಂದೇ ರಾಗ ನಂದು.
ಆದರೂ ಹ್ಞೂ ಇದು ಬೇಡ ಅಂತ, ಇದು ಬೇಡ, ಯಾವುದು ಬೇಡ, ಇದೆಲ್ಲ ಬೇಡ ಅಂತ.
ಏನು ಹೇಳು? ಯಾವ್ದು ಬೇಡ ಹೇಳು, ಯಾವ್ದು ಹೇಳು? ಇದೆಲ್ಲ ಬೇಡ. ಯಾಕೆ ಶೇನಾ ನೀವೆಲ್ಲ ಹೀಗೆ?
ಇದು ಎಂತ ಗೊತ್ತಾ, ಈ ಒಲೆಯಲ್ಲೆಲ್ಲ ಮಾಡಿದಾಗ ಕರ್ರಗಾಗತ್ತಲ್ಲ, ಅದಕ್ಕೆ ಅದೇ ಸರಿ.
ಹಾಂ ಹಾಂ, ಇದೊಂದೇ ರೀಸನ್ ಎಲ್ಲದಕ್ಕೂ, ಏನಾದರೂ ಒಂದು ರೀಸನ್ ಆಯಿತಾ?
ಹೌದು ಕಣೆ, ಹೌದು ಕಣೆ.
ಇಲ್ಲ, but still I am not satisfied.
ಸರಿ.
ಅಮ್ಮ ಯೂಸೇ ಮಾಡ್ತಿಲ್ಲ, ಇವ್ರಿಗೆ ಏನು ಬೇಕು ಅದನ್ನೆಲ್ಲ ತಂದ್ಕೊಡ್ತೀನಿ ರೀ. ಅದಕ್ಕೆಲ್ಲ ಏನು ಗೊತ್ತಾ, ಇಂಟ್ರೆಸ್ಟ್ ಇಂಪಾರ್ಟೆಂಟ್ ಇವರಿಗೆಲ್ಲ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ? ಸಿ ಮಡಿಕೆ ಇದೆ, ಯೂಸ್ ಮಾಡಲ್ಲ. ಇಲ್ಲೊಂದು ಮಡಿಕೆ ಯೂಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇವತ್ತು ಶಿವ ಇದೇನು ಹೇಳು ಪಲ್ಯ, ಹಲಸಿನಕಾಯಿ ಗುಜ್ಜಿ ಪಲ್ಯ ಮಾಡಿದ್ರು.
ಹಲಸಿನಕಾಯಿ ಗುಜ್ಜಿ. ನೀನೇನೇ ಹೇಳ, ಒಲೆಯಲ್ಲಿ ಅಡುಗೆ ಮಾಡಿ ತಿನ್ನೋ ರುಚಿನೇ ಬೇರೆ.
ಹ್ಞೂ ಅಲ್ಲ, ಖುಷಿ ಆಗುತ್ತಲ್ಲ ಅಕ್ಕ.
ಆ್ಯಂಡ್ ಮಾಡೋಕ್ಕೂ ಖುಷಿ ಅನ್ಸುತ್ತೆ. ಹ್ಞೂ
ಈಗ ಅಷ್ಟು ಆಯಿಲ್ ಹಾಕಿದ್ಯಲ್ಲ, ನೆಕ್ಸ್ಟ್ ಏನು ಮಾಡ್ತೀರದು?
ಹ್ಞೂ ಹ್ಞೂ ಅದು ಮತ್ತೆ ಯೂಸ್ ಮಾಡ್ತೀನಲ್ಲ.
ಬೇಗ ಬೇಗ ಖಾಲಿ ಮಾಡಬೇಕು ಅಡುಗೆಗೆ.
ಹೌದು ಹೌದು, ನಿನ್ನೆ ಜಾಮೂನ್ ಮಾಡಿದ್ದು ನಿನ್ನೆ ಫುಲ್ ಖಾಲಿ ಆಯ್ತು.
ಓಕೆ,
ಇವತ್ತಿದು ಮಾಡಿದ್ದು ಇದು ನಾಳೆ ನಾಡಿದ್ರಲ್ಲಿ ಖಾಲಿ ಆಗಿಬಿಡುತ್ತೆ.
ಅಷ್ಟು ಆಯಿಲಾ?
ಆಗುತ್ತೆ ಕಣೆ.
ಹ್ಞೂ ಕೊಟ್ಬಿಡು ಉಷಾಕಂಗು ಸ್ವಲ್ಪ ಬೇಕಾದರೆ ಇವತ್ತಿನ ಅಡುಗೆಗೆ.
ಹಾಂ ಸರಿ ಆಯ್ತು, Okay done.
ಯಾಕೆ ಗೊತ್ತಾ, ಜಾಸ್ತಿ ದಿನ ಇಡಬಾರ್ದು ಅದು.
ಹೌದು ಹೌದು
ಆಲ್ರೆಡಿ ಇದು ರಿಫೈನ್ಡ್ ಆಯಿಲಲ್ಲೇ ಸಿಕ್ಕಾಪಟ್ಟೆ ಹೀಟಲ್ಲಿ ಆ ಒಂದು ಪ್ರೋಸೆಸ್ಸಲ್ಲಿ ರೆಡಿ ಮಾಡೋ ಆಯಿಲ್ ಇವೆಲ್ಲ, ಅದೊಂಥರ ಟಾಕ್ಸಿಕ್ಕೆ.
ಹೌದು. ಹಾಂ, ಇದು ಮಾಡಿರ್ತಾರೆ. ಹೌದು ಹೌದು ಹ್ಞೂ, ಟಾಕ್ಸಿಕ್ಕೆ ಕರೆಕ್ಟ್.
ಹ್ಞೂ ಅದಕ್ಕೆ ಇರಲಿ, ತುಂಬ ಯೋಚನೆ ಮಾಡಿದರೆ ಅದು ಪ್ರಾಬ್ಲಮ್ಮೇ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೇದಷ್ಟೇ ಕಣೆ. ಇಲ್ಲ, ಆ ಕೊಬ್ಬರಿ ಅವರಿಗೆ ಎಣ್ಣೆಯಲ್ಲಿ ಅಡುಗೆ ಮಾಡಬೇಕಂದ್ರೆ ಅದೇ ಕೊಬ್ಬರಿ ಎಣ್ಣೆಯಲ್ಲಿ ಮಾಡಲಿ, ಆಯಿತಾ?
ಮಾಡಲಿ. ಹೌದು. ಹ್ಞೂ, ಬೇಡ, ಕರೆಕ್ಟ್.
ಮತ್ತು ಈ ರೀಫೈಂಡ್ ಆಯಿಲ್ ಬೇಡ ಅಂತ. ಈ ಸನ್ಫ್ಲವರ್ ಏನೇನೋ ಇದೆಲ್ಲ ಸ್ವಲ್ಪ ಬ್ರ್ಯಾಂಡ್ಗಳ ಹೆಸರು ಹೇಳು.
ಹ್ಞೂ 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 ರುಚಿ ಗೋಲ್ಡ್ ಇದೆ, ಸನ್ಫ್ಲವರ್ ಇದೆ, ಆಮೇಲೆ ಹಾಂ ಹ್ಞೂ ಹ್ಞೂ
ರುಚಿ ಗೋಲ್ಡ್, ಹಾಂ, ಅದೆಲ್ಲ ರಿಫೈನ್ಡ್. ಶೇಂಗಾ ಬೀಜ ಎಣ್ಣೆ, ಈಗ ಗಾಣದ ಎಣ್ಣೆ ಅಂತ ಹೇಳ್ತಾರೆ ನೋಡು, ಆ ಗಾಣದ ಮೆಷಿನಲ್ಲಿ ಶೇಂಗಾ ಹಾಕಿದ ತಕ್ಷಣನೇ ಹೊರಗಡೆಯಿಂದ ಆಯಿಲ್ ಬರುತ್ತೆ, ಅದು ಆಯಿಲ್.
ಹಾಂ ಹಾಂ ಹೌದು, ಹಾಂ ಹೊರಗಡೆ ಬರುತ್ತೆ. ಹ್ಞೂ, ಅದು ಆಯಿಲ್, ಪ್ಯೂರ್ ಆಯಿಲ್.
ಅದು ತಿನ್ಬೋದು ನಾವು ಬೇಕಾದ್ರೆ.
ನಮ್ಮನೆ ಹತ್ರನೇ ಒಂದು ಅಂಗಡಿ ಓಪನ್ ಆಗಿದೆ.
ಆಗಿದೆಯಾ? ಅಲ್ಲಿ ತಗೋ, ಅಲ್ಲಿ ತಗೋ.
ಹಾಂ, ಗಾಣದ ಎಣ್ಣೆ ನಾನು ಅಲ್ಲೇ ತಗೊಳ್ತಾ ಇರೋದು ಇವಾಗ.
ಹ್ಞೂ ಹೌದು.
ಚೆನ್ನಾಗಿದೆ ಅಲ್ಲಿ.
ನಿಂಗೆ ಈ ಜಾಗದಲ್ಲಿ ನಾವು ಫಸ್ಟ್ ಬಂದಾಗ ಹುಲ್ಲಿನ ಮನೆ ಇತ್ತು, ನೆನಪಿದೆಯಲ್ಲ?
ಹೌದು,
ರೆಡಿ ಬಜ್ಜಿ ರೆಡಿ, ಬಜ್ಜಿ ರೆಡಿ ಆಯ್ತು.
ತಿನ್ನಿ ಅಷ್ಟೆ.
ಗುಡಿಯಂದು ನಿದ್ದೆ ಆಯ್ತು. ಓಹೋ ಹೋ ಹೋ, ಓಯ್ ಅಯ್ಯಯ್ಯೋ. ನಾನು ವ್ಲಾಗ್ ಪೋಸ್ಟ್ ಮಾಡ್ಬೇಕಂದ್ರೆ ಇಲ್ಲೇ ಬಂದು ಕೂತ್ಕೊಂಡು ಮಾಡಬೇಕು. ವರ್ಕ್ ಫ್ರಮ್ ಹೋಮ್ ಇತ್ತಲ್ಲ ಅವಾಗಲೂ ಅಷ್ಟೇ, ಏನೇ ಡಾಕ್ಯುಮೆಂಟ್ಸ್ ಇರಲಿ, ವೀಡಿಯೋಸ್ ಇರಲಿ, ಅದೆಲ್ಲ ಇಲ್ಲೇ ಬಂದು ನಾನು ಪೋಸ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅಲ್ಲಿ ನೆಟ್ವರ್ಕ್ ಸಿಗಲ್ಲ. ಸೊ ಇಲ್ಲಿ ನಡೀತಿರೋ ಕತೆ ಇದು, ಸಮಾಚಾರ. ದೂರ ಹೋಗುದು ನೀನು.
ನಾವಿಲ್ಲಿ ಗುಡಿಯಲ್ಲಿ ಕರ್ಕೊಂಬರ್ತೀವಿ.
ಅವಳು ಉಷಾಕನ ಮನೆಗೆ ಹೋಗಿದ್ದಾಳೆ ಸುಜ್ಜು ಜೊತೆ.
ತನ್ನಿ ನೋಡವಳು ಹೆಂಗ್ ಹೋಗಿದ್ದಾಳೆ.
ನೋಡವಳು ಏನು ಮಾಡ್ತಿದ್ದಾಳೆ ಇವಳು, ಏನು ಮಾಡ್ತಿದ್ದಾಳೆ ಇವಳು ನೋಡಿದೆ ನಾನು, ಅದಕ್ಕೆ ಆನ್ ಮಾಡ್ಕೊಂಡು ಬಂದೆ. ಮೇಕಪ್ ಮಾಡ್ತಿದ್ಯಾ ಸುಜ್ಜು? ಸುಜ್ಜು ಅಣ್ಣಂಗೆ ಮೇಕಪ್ ಮಾಡ್ತಿದ್ಯಾ? ಹೆಂಗಿದೆ ಗೊತ್ತಾ ನೀನು, ಹೆಂಗಿದ್ಯಾ ಗೊತ್ತಾ? ಈ ಕಡೆ ಬೀಳ್ಬೋದು ನೋಡ್ಕೊ. ಓಕೆ ಉಷಾಕ್ಕ ಏನ್ ಮಾಡ್ತಿದ್ದೀರಾ? ಉಷಾಕನ್ ಮನೆ ಇನ್ನೊಬ್ಬ ಫ್ಯಾಮಿಲಿ ಮೆಂಬರ್. ಕೇಳು ಎಲ್ಲರಿಗೂ ಏನ್ ಮಾಡ್ತಿದ್ದೀರಾ? ಓಪನ್ ಮಾಡು, ಡೋರ್ ಓಪನ್ ಮಾಡು. ಹಬ್ಬ ಕೇಳು.
ಅಬ್ಬಾ, ಓ ನಾನು
ಹಬ್ಬ ಗುಡಿ ಹಂಗೆ ನಾವು ನಾವು ಮಾಡಿಸ್ಕೊಂಡು ಬಂದ್ವಿ, ನಾವು ಸ್ನಾನ ಮಾಡಿಸ್ಕೊಂಡು ಬಂದ್ವಿ
ವೆರಿ ಗುಡ್, ವೆರಿ ಗುಡ್ ಪಾಪ.
ಬರೇ.
ಜುಟ್ಟು ಜುಟ್ಟು ತೆಗ್ದಿತ್ತಾ?
ಉಷಾಕನ್ ಮನೆಯಿಂದ. ಅಲ್ಲೇ ಬಿಸಿನೀರು ಮಾಡಿದ್ವಿ. ಹಾ, ಈಗ ನಾನು ಮಲಗ್ತೀನಿ, ಯಾಕಂದ್ರೆ ಟೈಮ್ ಆಯಿತು ಒಂಬತ್ತು ಕಾಲು.
ಒಂಬತ್ತು ಕಾಲು.
ಹ್ಞೂ ನೀ ಕಲ್ತೀನಿ. ಓಕೆ
ನಿಕಾಲ್ತೀನಿ.
ಆಯ್ತಾ ಅಮ್ಮ, ಹುಷಾರ ಅವಳನ್ನ ನೋಡ್ಕೊಳ್ಳಿ.
ಏ ಗುಡ್ ಗುಡಿಯೊಂದು ಭಾಷೆ.
ಹೌದು ಆಯ್ತಾ, ನೀ ಕಾಲ್ತೀನಿ. ಓಕೆ, ಸೊ ಸದ್ಯಕ್ಕೆ ಗುಡ್ ನೈಟ್, ನಾಳೆ ಬೆಳಿಗ್ಗೆ ಸಿಗೋಣ.
ಯಾರಿಗೆ ಪಪ್ಪಂಗ?
ಸೊ ನಾಳೆ ಮತ್ತೆ ನಮ್ಮ ಹಂಡ್ರೆಡ್ ಡೇಸ್ನ ಚಾಲೆಂಜ್ ಕಂಟಿನ್ಯೂ ಆಗುತ್ತೆ ಐದು ಗಂಟೆಗೆ ಕರೆಕ್ಟ್.
ಐದು ಗಂಟೆಗೆ.
ಈಗಂತೂ ನಾಲ್ಕೂವರೆಗೇನೆ ಎಚ್ಚರಿಕೆ ಆಗ್ತಿದೆ ನನಗೆ. ಗುಡ್, ಅದು ಒಂದು ಒಳ್ಳೆ ಬೆಳವಣಿಗೆ.
ಅಚ್ಚೋ ಐದು.
ನಾಲ್ಕು ಗಂಟೆಗೆ ಎದ್ದು ಎಲ್ಲಾರನ್ನೂ ಎಬ್ಸ್ತಾಳೆ.
ಆ
ನಾಲ್ಕು ಗಂಟೆಗೆ ಎದ್ದು ಎಲ್ಲಾರನ್ನೂ ಎಬ್ಸ್ತಾಳೆ.
ಅದೇ ಮತ್ತೆ ನೋಡು, ಮೋಟಿವೇಶನ್ ಅಂತಾರೆ ಅದಕ್ಕೆ ಅಲ್ವಾ ಸರ್?
ಹಾ, ಅದೇ.
ನಾಳೆ ಬೆಳಿಗ್ಗೆ ನಾನು ಮತ್ತೆ ಸಿಗ್ತೀನಿ. ಸೊ ಗುಡ್ ನೈಟ್, ಬೆಳಿಗ್ಗೆ ಸಿಗೋಣ. ನಾಳೆಗೆ ಹದಿಮೂರನೇ ದಿನ ಈ ಹಂಡ್ರೆಡ್ ಡೇಸ್ ಚಾಲೆಂಜ್ನ. ಸೊ ನಾಳೆ ದಿನ ಹೇಗಿರುತ್ತೆ ನೋಡೋಣ.